ಬೇರೆ ಯಾವ ಭ್ರಷ್ಟಾಚಾರ ಇಲ್ಲ, ಏನೂ ಇಲ್ಲ. ನೇರವಾಗಿ ಅಕೌಂಟ್ಗೆ, ಅವರ ಅಕೌಂಟ್ಗೆ ಹಣ ತಲುಪ್ತಾ ಇರ್ತಕ್ಕಂಥದ್ದು ಕೂಡ ಒಂದು ವಿಶೇಷವಾದಂಥ ಕಾರ್ಯಕ್ರಮ ನಮ್ಮಲ್ಲಾಗಿದೆ. ಎರಡನ್ನು ಒಳಗೊಂಡಂತೆ ಇವತ್ತು ಗೃಹಲಕ್ಷ್ಮಿಲಿ ಹಣ ಬರ್ತಿಲ್ಲ, ಬಂದಿಲ್ಲ ಅಂತಕ್ಕಂಥ ಮಾತು ಅಲ್ಲಿ ಇಲ್ಲಿ ಬರುತ್ತೆ. ಆದರೆ ಇಲ್ಲಿವರೆಗೂ ಕೂಡ ಗೃಹಲಕ್ಷ್ಮಿಗೆ ತಲುಪಿರ್ತಕ್ಕಂಥದ್ದು ಒಂದು ಕೋಟಿ ಇಪ್ಪತ್ತ್ಮೂರು ಲಕ್ಷ ಜನ ಅದರಲ್ಲಿ ಒಳಪಡ್ತಾರೆ. ಅವ್ರಿಗೆ ತಲುಪಿರೋ ಹಣ ನಲವತ್ತೇಳು ಸಾವಿರದ ನಾನ್ನೂರ ಎಂಬತ್ತೆಂಟು ಕೋಟಿ ರೂಪಾಯಿಗಳು. ಇದು ನೇರವಾಗಿ ಅವರ ಅಕೌಂಟ್ಗೆ ಹೋಗ್ತಾ ಇದೆ. ಇದು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಫಿಫ್ಟೀನ್ ಜುಲೈ ಟ್ವೆಂಟಿ ಫೈವ್ವರೆಗೂ ಇರ್ತಕ್ಕಂಥ ಮಾಹಿತಿ. ಇಲ್ಲಿವರೆಗೂ ಈ ಕೊನೆ ತಿಂಗಳಲ್ಲಿ ಅಕೌಂಟ್ ಇಲಾಖೆಗೆ ಹೋಗಿರುತ್ತೆ, ಅಲ್ಲಿಂದ ನೇರವಾಗಿ ಅವರಿಗೆ ಡಿ ಬಿ ಟಿಗೆ ಹೋಗೋದ್ರಲ್ಲಿ ಸ್ವಲ್ಪ ತಡವಾಗುತ್ತೆ. ಬಿಟ್ಟರೆ ಖಂಡಿತ ಹಣ ನಿಂತಿಲ್ಲ, ನಿಂತಿಲ್ಲ, ನಿಲ್ಲೋದಿಲ್ಲ. ಡಿ ಬಿ ಟಿ ಅಲ ಬಿಡುಗಡೆ ಜ್ಯೋತಿನಲ್ಲಿ beneficiary one point six zero crore people, ಅದರಲ್ಲಿ ಎಕ್ಸ್ಪೆಂಡಿಚರ್ ಹದಿನೈದು ಸಾವಿರದ ಏಳ್ನೂರ ನಲವತ್ತೊಂದು ಕೋಟಿ ರೂಪಾಯಿಗಳು. ನಮ್ಮ ಅನ್ನಭಾಗ್ಯದಲ್ಲಿ ಇವತ್ತು ಇದಕ್ಕಾಗಿ ಬೆನಿಫಿಷರಿ ಎಪ್ಪತ್ತೆರಡು ಸಾವಿರ ಎಪ್ಪತ್ತೆರಡು ಕೋಟಿ ಜನರ ಒಂದು ಪಾಲಿಗೆ ದುಡ್ಡು ಹೋಗುತ್ತೆ. ಅವರಿಗೆ ತಲುಪಿರುವಂಥದ್ದು ಎರಡು ಸಾವಿರದ ಮುನ್ನೂರ ನಲವತ್ತೆಂಟು ಪಾಯಿಂಟ್ ಅದು ಒಂದು ಮೂರು ಕೋಟಿ ರೂಪಾಯಿಗಳು. ಇದು ನಮ್ಮ ಶಕ್ತಿ ಯೋಜನೆ. ಇದರಲ್ಲಿ ಎರಡು ಭಾಗ ಇದೆ, ಅನ್ನಭಾಗ್ಯ ಮತ್ತು ಫುಡ್ ಗ್ರೈನ್ಸು ಹಣ. ಮತ್ತು ಶಕ್ತಿ ಯೋಜನೆ ಅಡಿಯಲ್ಲಿ ಬೆನಿಫಿಷರಿ ಇವತ್ತು ಐನೂರು ಪಾಯಿಂಟ್ ಎಂಟು ಮೂರು ಕೋಟಿ ಮಹಿಳೆಯರು ಪ್ರವಾಸ ಮಾಡಿರ್ತಕ್ಕಂಥದ್ದು. ತಗಲಿರೋ ಖರ್ಚಿನ ಹಣ ಹನ್ನೆರಡು ಸಾವಿರದ ಏಳ್ನೂರ ಮೂವತ್ತ್ಮೂರು ಪಾಯಿಂಟ್ ಎಂಟು ಸೊನ್ನೆ ಕೋಟಿ. ಇದು ನೇರವಾಗಿ ಜನತೆ ಇಲಾಖೆಗೆ ದುಡ್ಡು ಹೋಗಿದೆ. ಯುವ ನಿಧಿ ಇದು ನಿಧಾನವಾಗಿ ತಡವಾಗಿ ಆಗಿರ್ತಕ್ಕಂಥದ್ದು. ಇದರಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಒಳ್ಳೆಯ ನಮ್ಕೊಂಡು ಭಾಳಷ್ಟು ಜನ ಸ್ಪಂದಿಸ್ತಾ ಇಲ್ಲ. ಆದರೂ ಕೂಡ two point four one lakh people ಇದರಲ್ಲಿ ಬೆನಿಫಿಷಿಯರಿ ಇದ್ದಾರೆ. ಹಣ ನಾನ್ನೂರ ಎಪ್ಪತ್ತು ಪಾಯಿಂಟ್ ಒನ್ ಫೋರ್ ಕ್ರೋರ್ ಇವೆಲ್ಲ ಒನ್ ಲ್ಯಾಕ್. ಯುವ ನಿಧಿನೇ ಸ್ವಲ್ಪ ಕೊನೆ ಕಾರ್ಯಕ್ರಮನೂ ಕೊನೆ ಪ್ರಾರಂಭ ಆಯಿತು. ಜೊತೆಗೆ ಸ್ಪಂದನೆ ಕೂಡ, ಯಾಕೆಂದರೆ ಬೇರೆ ಬೇರೆ ಕೆಲಸದಲ್ಲಿರೋರಿಗೆಲ್ಲ ಟೈಮಿಂಗ್ ರಿಜಿಸ್ಟರ್ ಮಾಡ್ಕೊಳ್ಳೋದು ಇದೆಲ್ಲ ನಡೀತಾ ಇದೆ. ಆದರೂ ನಾನ್ನೂರ ಎಪ್ಪತ್ತೊಂಬತ್ತು ಪಾಯಿಂಟ್ ಒನ್ ಫೋರ್ ಕ್ರೋರ್ ಇವತ್ತು ಅದಕ್ಕೂ ಬಿಡುಗಡೆ ಆಗಿದೆ. ಯಾವುದೇ ಇದಕ್ಕೆ ಹಣದ ಕೊರತೆ ಇಲ್ಲ. ಹಣ ಬಡ್ಜೆಟಲ್ಲಿ ಅಲೋಕೇಟ್ ಆಗಿರ್ತಕ್ಕಂಥ ಹಣ ನೇರವಾಗಿ ಡಿ ಬಿ ಟಿ ಮುಖಾಂತರ ಯಾವುದೇ ಅಡೆತಡೆ ಇಲ್ಲದೆ, ಮಧ್ಯವರ್ತಿಗಳಿಲ್ಲದೆ, ಭ್ರಷ್ಟಾಚಾರ ಇಲ್ಲದೆ ಹಣ ನೇರವಾಗಿ ತಲುಪ್ತಾ ಇದೆ. ಕರ್ನಾಟಕ ರಾಜ್ಯ ಆರ್ಥಿಕ ಪರಿಸ್ಥಿತಿ ಮತ್ತು ಸಾಮಾಜಿಕ ನ್ಯಾಯದಲ್ಲಿ ಮತ್ತು ತಲೆ ಆದಾಯದಲ್ಲಿ ಪ್ರಥಮ ಸ್ಥಾನದಲ್ಲಿದೆ ಅಂತ ಹೇಳೋದಕ್ಕೆ ಅನೇಕ ನಿದರ್ಶನಗಳಿವೆ.
ನೀರು ಕೊಡು ಫಸ್ಟು.
ನಾವು ಕಳೆದ ಚುನಾವಣೆಯ ಸಮಯದಲ್ಲಿ ಈ ರಾಜ್ಯದಲ್ಲಿ ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ತರ್ತೇವೆ ಅಂತಕ್ಕಂಥ ಘೋಷಣೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಮತ್ತು ಬಿ ಜೆ ಪಿ ಆಡಳಿತದಲ್ಲಿ ಬೆಲೆ ಏರಿಕೆ ಮತ್ತು ಇತರ ವಿಷಯವನ್ನು ಖಂಡಿಸಿ ನಾವು ಈ ಕಾರ್ಯಕ್ರಮ ಕೊಡ್ತೇವೆ ಅಂತ ಹೇಳಿದಾಗ, ಇದೇ ರಾಷ್ಟ್ರದ ಪ್ರಧಾನಿಗಳಿಂದ ಹಿಡಿದು ಎಲ್ಲ ಹಿರಿಯ ನಾಯಕರಿಂದ ಹಿಡಿದು ರಾಜ್ಯದಲ್ಲಂತೂ ಇದು ಆಗಲ್ಲ, ಈ ಕಾರ್ಯಕ್ರಮಗಳು ಜಾರಿಗೆ ಬರಲ್ಲ, ಇದು ಬರೋದ್ರಿಂದ ರಾಜ್ಯ ಭಾಳ ಸಂಕಷ್ಟ, ಆರ್ಥಿಕ ಸಂಕಷ್ಟಕ್ಕೆ ಸಿಲುಕುತ್ತೆ, ಪದ ದಿವಾಳಿ ಆಗುತ್ತೆ ಅನ್ನುವಂಥ ಮಾತನ್ನು ಕೂಡ ಎಲ್ಲರೂ ಆಡಿದರು.
ನೀರು ಕೊಡು.
ಆದರೆ ಇವತ್ತು ಎರಡು ವರ್ಷದಲ್ಲಿ, ಎರಡು ವರ್ಷ ಮುಗಿದ ನಂತರ ನಮ್ಮ ಒಂದು ಈ ಯೋಜನೆಗಳ ಕಾಮೆಂಟನ್ನು ನೋಡಿದಾಗ ಈ ಯೋಜನೆಗಳು ಏನು ಪ್ರಥಮವಾಗಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡಿದಂಥ ಪ್ರಥಮ ಸಂಪುಟದಲ್ಲೇ ಈ ಐದು ಗ್ಯಾರಂಟಿಗಳನ್ನು ಜಾರಿ ಕೊಡ್ತೇವೆ ಅಂತಕ್ಕಂಥ ಮಾತನ್ನು ಆಡಿ, ಅದರ ಮುಖೇನ ಪ್ರಥಮವಾಗಿ ಶಕ್ತಿಯನ್ನು ಹನ್ನೊಂದು ಆರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜಾರಿ ಮಾಡುವ ಮೂಲಕ ಮಹಿಳೆಯರ ಸಬಲೀಕರಣಕ್ಕೆ ನಾಂದಿಯನ್ನು ಹಾಡಿದ್ದು ಈ ಸರ್ಕಾರ. ಮಹಿಳೆಯರ ಸಬಲೀಕರಣಕ್ಕೆ ಕಾಂಗ್ರೆಸ್ ಪಕ್ಷ ಅನೇಕ ಕಾರ್ಯಕ್ರಮಗಳನ್ನು ಹಿಂದಿನಿಂದಲೂ ಮಾಡಿದ್ದೇವೆ. ಪ್ರಸ್ತುತ ಈ ಶಕ್ತಿ ಯೋಜನೆ ಇಡೀ ಭಾರತದಲ್ಲೇ ಅತ್ಯುತ್ತಮ ಯೋಜನೆಯಾಗಿ ಇವತ್ತು ಐನೂರ ಒಂದು ಕೋಟಿ ಐನೂರು ಕೋಟಿಯನ್ನು ಮೀರಿ ಮಹಿಳೆಯರು ಪ್ರವಾಸವನ್ನು ಮಾಡಿದ್ದಾರೆ. ಇದು ಒಂದು ಇತಿಹಾಸದ ದಾಖಲೆ ಅನ್ನೋದನ್ನು ತಮ್ಮ ಮೂಲಕ ಜನತೆಗೆ ತಿಳಿಸೋಕ್ಕೆ ಇಷ್ಟಪಡ್ತೇನೆ. ಇದು ಇವತ್ತು ಇದಕ್ಕೆ ಹಣ ಕೂಡ ಈ ರಾಜ್ಯದಲ್ಲಿ ಖರ್ಚಾಗಿರ್ತಕ್ಕಂಥದ್ದು. ಈ ಶಕ್ತಿ ಯೋಜನೆಗೆ ಇವತ್ತು ಬೆಳಗ್ಗೆ ಕೂಡ ಪೇಪರ್ನಲ್ಲಿ ನೋಡಿದ್ದೀರಿ, ನಮ್ಮ ತಲಾ ಆದಾಯ ಎರಡು ಲಕ್ಷಕ್ಕೆ ಬಂದಿದೆ ಅಂತ ಹೇಳಿದ್ರೆ ಭಾರತದಲ್ಲಿ ಕರ್ನಾಟಕ ಮೊದಲನೇ ಸ್ಥಾನದಲ್ಲಿದೆ. ಈ ರೀತಿ ಇದ್ದಾಗ ನಮ್ಮ ಹಿಂದಿನ ಬಡ್ಜೆಟ್ ಕೂಡ ಮೂರು ಲಕ್ಷ ಚಿಲ್ಲರೆ ಕೋಟಿ ಇತ್ತು. ಸಿದ್ದರಾಮಯ್ಯನವ್ರು ಬಂದಮೇಲೆ ಅದು ಟೆನ್ ಪರ್ಸೆಂಟ್ ಜಾಸ್ತಿಯಾಗಿ ಕುಂಠಿತ ಆಗಿರೋದಲ್ಲ, ಹೆಚ್ಚಿಗೆ ಆಗಿ ಇವತ್ತು ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ಬಡ್ಜೆಟ್ ಮಂಡನೆ ಮಾಡೋ ಮಟ್ಟಕ್ಕೆ ನಾವು ಬಂದಿದ್ದೇವೆ. ಇಲ್ಲಿ ಕುಂಠಿತ ಆಗಿಲ್ಲ. ಆರ್ಥಿಕ ಸಬಲತೆಗೆ ನಾವು ಕೂಡ ಸ- ಸುಭದ್ರವಾಗಿದ್ದೇವೆ ಅನ್ನೋದಲ್ಲದೆ ಫಿಸಿಕಲ್ ಡಿಫಿ ಡಿಫಿಕಲ್ ಡಿಫಿಷಿಯನ್ಸಿ ಅಂತ ಬರುತ್ತೆ, ಅದಕ್ಕೊಂದು ಪದ ಹೇಳ್ತಾರೆ. ಆ ಲಿಮಿಟ್ಗೆ ಏನಿದೆಯೋ ಅದೇ ಲಿಮಿಟ್ ಒಳಗಡೆನೇ ಇದೆ ಅನ್ನೋದು ಕೂಡ ಆ, ಆರ್ಥಿಕವಾಗೂ ಸಬಲತೆಯಲ್ಲಿದೆ. ಮತ್ತು ಈ ಗ್ಯಾರಂಟಿ ಯೋಜನೆಗಳು ಮೊದಲು ಒಂದು ಸಮಯದಲ್ಲಿ ಗುಜರಾತ್ ಮಾದರಿ ಅಂತ ಹೇಳಿದ್ರು. ನಾನು ಗುಜರಾತ್ಗೆ ಹೋಗಿ ನೋಡ್ಕೊಂಡ್ ಬಂದೆ. ಹಳ್ಳಿಗಳ ಪರಿಸ್ಥಿತಿ ಭಾಳ ಕೆಟ್ಟದಾಗೆ ಇದೆ ಈಗಲೂ ಅಲ್ಲಿ. ಆದರೆ ಇವತ್ತು ನಮ್ಮ ಕರ್ನಾಟಕದ ಮಾದರಿ ಇಡೀ ಭಾರತದಲ್ಲಿ ಮೊದಲು ಯಾರ್ಯಾರು ನಮ್ಮನ್ನು ವಿರೋಧ ಮಾಡಿ ಮಾತಾಡ್ತಿದ್ರೋ ಅವರ ಚುನಾವಣೆಗಳಲ್ಲಿ, ಉದಾಹರಣೆಗೆ ಮಧ್ಯಪ್ರದೇಶದಲ್ಲೂ ಈ ಯೋಜನೆಯನ್ನು ಜಾರಿಗೆ ತಂದರು, ಮಹಾರಾಷ್ಟ್ರದಲ್ಲಿ ಜಾರಿಗೆ ತಂದರು, ಈಗ ಬೇರೆ ಬೇರೆ ರಾಜ್ಯದಲ್ಲಿ ತರೋದಲ್ಲದೆ ಮೊನ್ನೆ ಈಗ ಬಿಹಾರ ಅವರ ಏನು ಬಿಹಾರದಲ್ಲೂ ಕೂಡ ನಿನ್ನೆ ಅನೌನ್ಸ್ ಮಾಡಿದ್ದಾರೆ. ಅಂದರೆ ಇವ್ರು ಹೇಳೋದಷ್ಟೇ, ಬಾಯಲ್ಲಿ ಹೇಳ್ತಾರೆ, ಬಟ್ ನಮ್ಮ ಕಾರ್ಯಕ್ರಮವನ್ನೇ ಕಾಪಿ ಮಾಡ್ತಾ ಇದ್ದಾರೆ. ಇದರಿಂದ ರಾಷ್ಟ್ರನೂ ರಾಜ್ಯನೂ ಕು- ಆರ್ಥಿಕತೆನೂ ಕುಂಠಿತ ಆಗಿಲ್ಲ ಮತ್ತು ನಾವು ರಾಷ್ಟ್ರದ ಮೊದಲನೇ ಸ್ಥಾನದಲ್ಲಿದ್ದೇವೆ ಅನ್ನೋ ಮಾಹಿತಿಯನ್ನು ತಮಗೆ ಕೊಡ್ತಾ ಮ- ಇವತ್ತು ಬಿ ಯಾವತ್ತೂ ಕೂಡ ನಿಲ್ಲಿಸಿಲ್ಲ, ಇಲ್ಲಿವರೆಗೂ ನಿಲ್ಲಿಸಿಲ್ಲ. ಒಂದೊಂದು ಸಾರಿ ಮಾತ್ರ ಒಂದು ತಿಂಗಳು ಎರಡು ತಿಂಗಳು ಲೇಟಾಗಿ ಆಗಿದೆ, ಅದಿಲ್ಲ ಅಂತ ಹೇಳಲ್ಲ. ಆದರೆ ಖಂಡಿತ ಇಲ್ಲಿವರೆಗೂ ಕೊಟ್ಟಿದ್ದೇವೆ, ಈಗಲೂ ಡೇಟ್ ಕೊಡ್ತೀನಿ. ಉಳ್ಳವರು ಅದನ್ನು ಕಂಡ ಮಾಡಿ ಮಾತಾಡ್ತಾರೆ. ಬೇರೆ ಎಲ್ಲ ಬಡ ನಮ್ಮ ಬಡವರಲ್ಲಿ ಬಾಯಿಲ್ಲ, ಬಾಯುಳ್ಳವರು ಮಾತಾಡ್ತಾರೆ, ಆದರೆ ಸತ್ಯಕ್ಕೆ ದೂರವಾದವರು. ಇಲ್ಲಿವರೆಗೂ ಕೊಟ್ಟಿದ್ದೇವೆ, ಮುಂದೆನೂ ಕೊಡ್ತೇವೆ, ನಿಲ್ಸಲ್ಲ, ನಿಲ್ಸಲ್ಲ ಅಂತ ನಿಲ್ಲಿಸ್ತಾರೆ ಅಂತ ನಾವು ಹೇಳಿಲ್ಲ. ಗೃಹಲಕ್ಷ್ಮಿ ನಿಂತಿಲ್ಲ, ಡೇ ಕೊಡ್ತೀನಿ, ಸ್ಟೇಟ್ಮೆಂಟೇ ಕೊಡ್ತೀನಿ.
ಎರಡು ಮೂರು ತಿಂಗಳು.